ಮಜಾ ಏನ್ ಗೊತ್ತಾ, ಆ ಸಮಿತಿಯಲ್ಲಿದ್ದಂತಹ ಬಹುಶಃ ಅವತ್ತಿನ ಕಾಲದ ನಮ್ಮ ಹೀರೋ ಪ್ರಭು ಚೌಹಾಣ್ ಒಬ್ಬರೇ ಇದು ಆಗಬಾರದು, ಇದು ನಮ್ಮ ಸಮುದಾಯದ ವಿರುದ್ಧ ಅಂತ ಡೀಸೆಂಟ್ ನೋಡ್ಕೊಂಡಿದ್ರು. ಅವ್ರಿಗೆ ನಾವು ಅಭಿನಂದನೆ ಧನ್ಯವಾದ ಹೇಳಬೇಕು. ಹೀರೋ ನಿಜವಾಗ್ಲೂ ಅವತ್ತಿನ ಕಾಲ ಆ ಹೀರೋ ಒಬ್ಬರೇ ಆ ಕಮಿಟಿಯಲ್ಲಿ ಇದ್ದವರು ಗೆದ್ದು ಇವತ್ತು ವಿಧಾನಸೌಧದಲ್ಲಿ ಇದ್ದರು. ಇನ್ನು ಯಾರು ನಾಲ್ಕು ಜನ ನಮ್ಮ ವಿರುದ್ಧವಾಗಿದ್ದಾರೋ ಅವರೆಲ್ಲರೂ ಕೂಡ ಗೆದ್ದಿಲ್ಲ, ಮನೆಯಲ್ಲಿದ್ದಾರೆ ಮನೆಯಲ್ಲಿದ್ದಾರೆ ಮನೆಯಲ್ಲಿದ್ದಾರೆ. ಅಂದ್ರೆ ಅವತ್ತಿನ ಆ ಸಂದಿಗ್ಧ ಸಂದರ್ಭದಲ್ಲಿ ಅವ್ರು ಮಾಡಿದ್ರು. ಮಾಡಿದಾಗಲೂ ಕೂಡ ಅದರಲ್ಲಿ ಎಂತ ಇಕ್ಕಟ್ಟಿನ ಸಂದರ್ಭದಲ್ಲಿ ಅದನ್ನು ಮಾಡೋದಕ್ಕೆ ಸಾಧ್ಯ ಆಯ್ತಪ್ಪ ಅಂದ್ರೆ ಮಾಡೇ ಮಾಡ್ತೀವಿ ಅಂತ ಹೇಳಿ ಮಾಡಿದ್ರು. ಕೊನೆಗೆ ಗುರುಗಳ ನೇತೃತ್ವದಲ್ಲಿ, ನಮ್ಮ ಲಿಂಬಾವಳಿ ಸಾಹೇಬರ ನೇತೃತ್ವದಲ್ಲಿ, ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ನಾಲ್ಕಾರು ಮಾಡಿ ಮೀಟಿಂಗ್ಗಳನ್ನು ಮಾಡಿದ ಮೇಲೆ ಕೊನೆಗೆ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀಬೇಕಾದ್ರೆ ಒಂದು ಒತ್ತಡಕ್ಕೆ ಏನ್ ಮಾಡಿದ್ರು ಅಂತಂದ್ರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸದ ವರದಿಯ, ಸದಾಶಿವ ಆಯೋಗದ ವರದಿಯನ್ನ ಮುಕ್ತಾಯಗೊಳಿಸಲಾಗಿದೆ ಅಂತಂದು ಹೇಳಿ ಬರೆದು ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೆದು ಕೊಟ್ಟರು, ಕಳಿಸಿದ್ರು ಆ ಪತ್ರವನ್ನ. ಆ ಪತ್ರವನ್ನ ಬರೆದು ಕಳಿಸೋದಕ್ಕೆ ನಿಮ್ಮ ಹೋರಾಟ, ನಿಮ್ಮ ಚಳವಳಿ, ನಿಮ್ಮ ಒತ್ತಡ ಕಾರಣ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ನಾವು ಅದನ್ನು ಹೇಳ್ಕೊಳ್ಬೇಕು ಹೇಳ್ಕೊಳ್ಬೇಕು. ಅದೊಂದು ಒಳ್ಳೆ ಕೆಲಸ ಆಗಿದೆ ನಮ್ಮ ಹೋರಾಟದಿಂದ. ಇನ್ನು ಎರಡನೇದು ಆ ಸಂದರ್ಭದಲ್ಲಿ ನಮ್ಗಾಗಿರೋದೇನೆಂದ್ರೆ, ಈ ರಾಯಚೂರಿನ ನಮ್ಮೆಲ್ಲ ಬಂಧುಗಳು ಕೂತಿದ್ದೀರಿ, ಮಹೇಂದ್ರ ಮಿತ್ರ ಅನ್ನುವಂತಹ ಒಬ್ಬ ವ್ಯಕ್ತಿ ಸುಪ್ರೀಂ ಕೋರ್ಟ್ ನಲ್ಲಿ ಮತ್ತು ನ್ಯಾಷನಲ್ ಎಸ್ ಸಿ ಕಮಿಷನ್ ಅಲ್ಲಿ ಅವನು ಪಿಟಿಷನ್ ಏನೇನು ಹಾಕೊಂಡಿದ್ದ ನ್ಯಾಷನಲ್ ಎಸ್ ಸಿ ಕಮಿಷನ್ ಅಲ್ಲಿ. ಆ ಎಸ್ ಸಿ ಕಮಿಷನ್ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಪತ್ರ ಬರೀಬೇಕಂತಂದ್ರೆ ನಾವು ಒತ್ತಡ ಹಾಕಿ ಇಕ್ಕಟ್ಟು ಸಿಗಿಸ್ಬಿಡಿ ಸರ್ಕಾರಕ್ಕೆ. ಬೊಮ್ಮಾಯಿ ಅವರು ವಿಲಿ ವಿಲಿ ಒದ್ದಾಡ್ತಾ ಇದ್ರು, ಎಲ್ಲಾ ಕಡೆ ಇಂಟೆಲಿಜೆನ್ಸ್ ನ್ಯೂಸ್ ಬರ್ತಾ ಇತ್ತು. ಗುರುಗಳಿಗೆ ಹೆಂಗೆ ಕೈ ಮುಗಿಯೋದನು, ಕಾಲು ಮುಗಿಯೋದನು, ಲಿಂಬಾವಳಿ ಸಾಹೇಬ್ರ ಕೈ ಮುಗಿಯೋದನು, ಏನಾದ್ರು ಮಾಡಿ ಸರಿ ಮಾಡಿ, ನಿಮ್ ಸಮುದಾಯಗಳು ನಮ್ಮನ್ನೆಲ್ಲ ತಾಂಡಗಳಿಗೆ ಬಿಟ್ಕೊತಾ ಇಲ್ಲ, ತಾಂಡಗಳ ಆಟ ಬಚಾವ್ ಅಂತ ಮಾಡ್ತಾ ಇದಾರೆ, ತಾಂಡಗಳನ್ನ ಎಲ್ಲ ಬಯಸಿ ಇದನ್ನ ಹಾಕ್ತಾ ಇದಾರೆ, ನಿರ್ಬಂಧ ಹಾಕ್ತಾರೆ ಅಂತಂದೇಳಿ ಮಾಡ್ತಾ ಇದ್ರು. ಅಂತ ಟೈಮಲ್ಲಿ ಒತ್ತಡ ಹಾಕಿದ್ದಕ್ಕೆ ಏನ್ ಮಾಡಿದ್ರು, ಕರ್ನಾಟಕದ ಎಸ್ ಸಿ ಲಿಸ್ಟ್ ನಿಂದ ಲಂಬಾಣಿ, ಬೋವಿ, ಕೊಂಚ, ಕೊರಮ ಸಮುದಾಯಗಳನ್ನ ಕೈ ಬಿಡುವಂತ ಪ್ರಸ್ತಾಪ ಇಲ್ಲ ಅಂತೇಳಿ ಎರಡನೇ ಪತ್ರವನ್ನು ಬರೆದ್ರು. ಆ ಪತ್ರವನ್ನು ಬರೆದಿದ್ದು ನಿಮ್ಮ ಹೋರಾಟದಿಂದ ಅಂತ ಹೇಳಿ. ಇದ್ರಲ್ಲಿ ಮೂರನೇ ಪಾಯಿಂಟ್ ಅನ್ನು ನಾವು ಚರ್ಚೆ ಮಾಡಬೇಕಾಗಿರೋದು ಏನಂತಂದ್ರೆ, ನಮ್ಮ ನಿಮ್ಮ ಒಪ್ಪಿಗೆ ಹಾಳಾಗ್ಲಿ, ಈ ದೇಶದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ರಲ್ಲ, ನಮ್ಮ ಹಿರಿಯರು ರೇವನಾಯಕ್ ಹೇಳಿದ್ರಲ್ಲ, ನಾವೆಲ್ಲರೂ ನಡಿಬೇಕಾಗಿರೋದು, ಬದುಕಬೇಕಾಗಿರೋದು ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನದ ಅಡಿಯಲ್ಲಿ. ಸಂವಿಧಾನದ ಒಳಗಡೆ ಅವಕಾಶ ಇಲ್ಲದೆ ಇರುವಂತಹ ಈ ಇಂಟರ್ನಲ್ ರಿಸರ್ವೇಶನ್ ಇಶ್ಯೂನ ತಗೊಬಂದು ಇಡೀ ಗೊಂದಲವನ್ನು ಸೃಷ್ಟಿ ಮಾಡಿ ಪರಸ್ಪರ ಪರಸ್ಪರ ಪರಿಶಿಷ್ಟ ಜಾತಿ ಸಮುದಾಯಗಳನ್ನ ಕಚ್ಚಾಡುವಂತಹ, ದ್ವೇಷ ಮಾಡುವಂತ ಕೆಲಸಕ್ಕೆ ಅವರು ಕೈ ಹಾಕಿದ್ರು. ನಾಲ್ಕು ಗುಂಪುಗಳನ್ನು ಮಾಡಿದ್ರು, ಎ ಬಿ ಸಿ ಡಿ ಒಂದು ಎರಡು ಮೂರು ನಾಲ್ಕು ಅಂತ ಮಾಡಿದ್ದಾರೆ. ಆ ನಾಲ್ಕು ಗುಂಪಲ್ಲಿ ಅಲ್ಲಿನೂ ಅವರಿದ್ದಾರೆ, ಎರಡರಲ್ಲೂ ಅವರಿದ್ದಾರೆ, ಮೂರರಲ್ಲೂ ಅವರಿದ್ದಾರೆ, ನಾಲ್ಕರಲ್ಲೂ ಅವರಿದ್ದಾರೆ. ಅಲೆಮಾರಿಗಳಿಗೆ ಅಂತ ಗುಂಪು ಮಾಡಿದ್ದಾರೆ, ಆ ಗುಂಪಲ್ಲಿ ಅವ್ರ ಜಾತಿ. ರೈಟ್ ಗುಂಪು ಅಂತ ಮಾಡಿದ್ದಾರೆ, ಆ ರೈಟ್ ಅಲ್ಲಿ ಮತ್ತೆ ಅಲ್ಲಿ ಅವರು.
ಈ ರೀತಿ ಗೊಂದಲಗಳನ್ನು ಮಾಡಿದ್ರು. ನಾಲ್ಕನೇ ಪಾಯಿಂಟ್ ಅದರಲ್ಲಿ ಏನಂತಂದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಆ ಕೇಸ್ ಪೆಂಡಿಂಗ್ ಇದೆ, ಆಂಧ್ರದಲ್ಲಿ ಇಂಥದ್ದನ್ನು ಮಾಡಿ ಅದು ಅಸಂವಿಧಾನಿಕ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿ ಆಗಿದೆ. ಸುಪ್ರೀಂ ಕೋರ್ಟ್ ಅಲ್ಲಿ ಇನ್ನು ಉನ್ನತ ಪೀಠದ ರಚನೆ ಆಗ್ಬೇಕು, ಅದು ರಚನೆ ಆಗೋ ಪ್ರಕ್ರಿಯೆಯಲ್ಲಿತ್ತು, ಆದ್ರೂ ಕೂಡ ಅದನ್ನು ಮಾಡಿದ್ರು. ಅಂದ್ರೆ ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ ಇದನ್ನು ಮಾಡಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಆ ವಿಚಾರ ಚರ್ಚೆಗೆ ಬರ್ತಾ ಇದೆ, ಈ ಮುಂದಿನ ತಿಂಗಳ ವಿಚಾರಣೆಗೆ ಬರ್ತದೆ, ಮುಂದೆ ಏನಾಗುತ್ತೋ ನೋಡೋಣ ಅದನ್ನು ಅಷ್ಟೇ. ಆದ್ರೆ ಇವ್ರು ಮಾಡಿ ಕಳಿಸಿದ್ದು ಎಷ್ಟು ತಪ್ಪು ಅಂತಂದ್ರೆ, ಆಗ್ಲೇ ನಮ್ಮ ಸುಭಾಷ್ ಅವರು ಹೇಳಿದಂತೆ ಟಚೇಬಲ್ಸ್ ಅನ್ಟಚೇಬಲ್ಸ್, ಪರಿಶಿಷ್ಟ ಜಾತಿ ಅಂತಂದು ಹೇಳಿ ಸಂವಿಧಾನದಲ್ಲಿ ಬಾಬಾ ಸಾಹೇಬರು ಬರೆದಂತಹ ಆರ್ಟಿಕಲ್ ಒಳಗಡೆ ಪರಿಶಿಷ್ಟರು ಅಂತಂದ್ರೆ ಅವರು ಟಚೇಬಲ್ಸ್ ಅನ್ಟಚೇಬಲ್ಸ್ ಅಂತ ವಿಂಗಡಣೆ ಮಾಡಿಲ್ಲ. ಅದು ಜಾತಿನೂ ಆಗಿರ್ಬೋದು, ಅದು ಬುಡಕಟ್ಟು ಆಗಿರ್ಬೋದು, ಅಥವಾ ಅದೊಂದು ಜನಾಂಗವೂ ಆಗಿರ್ಬೋದು. ಅಂಥದ್ದನ್ನ ಪರಿಶಿಷ್ಟ ಜಾತಿ ಅಂತಂದೇಳಿ ಕರ್ಕೊಳ್ತೀವಿ. ಈಗ ಉದಾಹರಣೆಗೆ ನಾವು ದೆಹಲಿಯಲ್ಲಿ ಎಲ್ಲೋ ಎಸ್ ಸಿನಲ್ಲಿ ಇರ್ಬೋದು, ಎಲ್ಲಿ ಪಕ್ಕದ ತಮಿಳುನಾಡಲ್ಲಿ ಅಥವಾ ನಮ್ಮ ತೆಲಂಗಾಣ ಆಂಧ್ರದಲ್ಲಿ ನಾವು ಎಸ್ ಟಿ ನಲ್ಲಿ ಇರ್ಬೋದು, ಅದು ಎಲ್ಲ ಪ್ರಶ್ನೆ ಇರೋದು. ಈ ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ನಾವು ಆರ್ಥಿಕವಾಗಿ ಎಷ್ಟು ಹಿಂದುಳಿದಿದ್ದೀವಿ, ಸಾಮಾಜಿಕವಾಗಿ ಎಷ್ಟು ಹಿಂದುಳಿದಿದ್ದೀವಿ ಅನ್ನೋದು ಬಹಳ ಮುಖ್ಯ. ಆ ಕಾರಣಕ್ಕಾಗಿನೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚರ್ಚೆ ಮಾಡಿನೇ ನಮ್ಮನ್ನ ಪರಿಶಿಷ್ಟ ಜಾತಿ ಪಟ್ಟಿಗೆ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲೇ ಸೇರಿಸಿರೋದು. ಯಾವಾಗ? ಹತ್ತೊಂಬತ್ತು. ಇವ್ರು ಹೇಳತ್ತೆ ಇಲ್ಲ, ಇವರು ನುಸುಳುಕೊಂಡು ಬಂದ್ಬಿಟ್ಟಿದ್ದಾರೆ, ಇವರು ಅಕ್ರಮವಾಗಿ ಬಂದ್ಬಿಟ್ಟಿದ್ದಾರೆ, ಇವ್ರನ್ನ ಎಪ್ಪತ್ತಾರಲ್ಲಿ ಸೇರಿಸ್ಬಿಟ್ಟಿದ್ದಾರೆ, ಇವ್ರನ್ನ ಎಂಬತ್ತೆರಡರಲ್ಲಿ ಸೇರಿಸಿದ್ದಾರೆ ಅಂತಂದೇಳಿ ನಮ್ಮನ್ನ ಮೋಸ ಮಾಡಿ ಮಾಡ್ತಾರೆ. ಗೊತ್ತಿಲ್ಲದೆ ನಾವು ಏನ್ ಮಾತಾಡ್ತಾ ಇದೀವಿ, ಹೋದ್ರಿ ನಾವು ಮೊನ್ನೆ ಬಂದಿದೀವಂತೆ, ನಮ್ಮನ್ನ ಕೆ ಟಿ ರಾಠೋಡ್ ಸೇರಿಸಿದ್ರಂತೆ, ನಮಗೆ ಇವ್ರು ಯಾರು ಸೇರಿಸಿದ್ರಂತೆ, ನಮ್ ಕಾಕ ಸೇರಿಸಿದ್ರಂತೆ, ನಮ್ಮ ಮಾವ ಸೇರಿಸಿದ್ರಂತೆ ನಾವು ಮಾತಾಡ್ತೀವಿ. ತಪ್ಪದು ದಯವಿಟ್ಟು. ನಮ್ಮನ್ನ ಪರಿಶಿಷ್ಟ ಡಿಪ್ರೆಸ್ಡ್ ಕ್ಲಾಸಿಗೆ ಸೇರಿಸಿದ್ ಯಾರು? ನಾಲ್ವಡಿ ಕೃಷ್ಣರಾಜ ಒಡೆಯರ್. ಯಾವಾಗ? ಮಿಲ್ಲರ್ ಕಮಿಷನ್ ಸಂದರ್ಭದಲ್ಲಿ ಸೇರಿಸಿದ್ದವರು. ಆನಂತರದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ತಕ್ಷಣ ಮೊದಲ ಪರಿಶಿಷ್ಟ ಜಾತಿಯ ಪಟ್ಟಿ ಕರ್ನಾಟಕದ್ದು ರೆಡಿಯಾಗಿದ್ದ ಯಾವಾಗ? ಹತ್ತೊಂಬತ್ ನೂರ ಐವತ್ತರಲ್ಲಿ. ಹತ್ತೊಂಬತ್ತು ನೂರ ಐವತ್ತರ ಡಿಸೆಂಬರ್ ಹನ್ನೊಂದನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಮೋದನೆ ಮಾಡಿದ್ದು, ಜವಾಹರ್ಲಾಲ್ ನೆಹರು ಅವರು ಅದಕ್ಕೆ ಸಹಿ ಹಾಕಿದ್ದು. ಮೊದಲನೇ ಪಟ್ಟಿ ಏಕೆ ಎಡಿ ಹೊಲೆಯ ಇರ್ಲಿಲ್ಲ, ಹೊಲೆಯ ಅಂತಂದಿರಲಿಲ್ಲ, ಏಕೆ ಎಡಿ ಅಂತ ಅಷ್ಟೇ ಇತ್ತು, ಬೋವಿ ಅಂತಂದಿತ್ತು, ಲಂಬಾಣಿ ಅಂತ ಇತ್ತು, ಕೊರ್ಚ ಕೊರಮ, ಈ ಆರು ಜಾತಿಗಳು ಮಾತ್ರ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇದ್ವು. ಯಾವಾಗ? ಹತ್ತೊಂಬತ್ತು ನೂರ ಈ ಇತಿಹಾಸವನ್ನು ನಾವು ಮಾತಾಡೋಣ. ಆದ್ರೆ ಕಲ್ಲು ಒಟ್ರು, ಮಣ್ಣು ಒಟ್ರು, ಲಂಬಾಣಿ, ಲಮಾಣಿ, ಸುಗಾಲಿ, ಸುಕಾಲಿ, ಕೊರ್ಚ, ಕೊರವರ್, ಕೊರ್ಮರ್, ಹೊಲೆಯ, ಮಾದಿಗ, ಹೊಲೆಯರ್, ಚನ್ನದಾಸ, ಈ ಎಲ್ಲಾ ಸಮಾನಾಂತರ ಪದಗಳಿದಾವಲ್ಲ, ಈ ಸಮಾನಾಂತರ ಪದಗಳನ್ನ ದೇವರಾಜ ಅರಸು ಇದ್ದಾಗ, ಕೆ ಟಿ ರಾಠೋಡ್ ಇದ್ದಾಗ ಸಮಾನಾಂತರ ಪದಗಳನ್ನ ಸೇರಿಸಿದ್ದಷ್ಟೇ.
ಅರ್ಥ ಆಯ್ತಾ? ಎಪ್ಪತ್ತಾರಲ್ಲಿ ಏನ್ ಮಾಡಿದ್ದು? ಸಮಾನಾಂತರ ಪದಗಳನ್ನು ಸೇರಿಸಿದ್ದು, ಜಾತಿ ಸೇರಿಸಿದ್ದಲ್ಲ. ಏ ಲಂಬಾಣಿಯರು ಇಲ್ರಿ, ಅವ್ರು ಈಗ ಮೊನ್ನೆ ಬಂದ್ಬಿಟ್ಟಿದ್ದಾರೆ, ನಮ್ದೆಲ್ಲ ಕಿತ್ತು ತಿಂತಾ ಇದಾರೆ ಅಂತಂದೇಳಿ ನಮ್ಮನ್ನ ವಿಲನ್ ಮಾಡ್ತಾ ಇದಾರೆ, ಕಳ್ಳರು ಮಾಡ್ತಾ ಇದಾರೆ. ಈ ಸತ್ಯ ಗೊತ್ತಿರ್ಬೇಕು ದಯವಿಟ್ಟು. ಯಾಕಂದ್ರೆ ಇದು ಕಲಬುರಗಿ ಹೋರಾಟದನ್ನೆಲ್ಲ ಇದು. ನೀವಿಲ್ಲಿ ಕೂತಿರೋರೆಲ್ಲರೂ ಕೂಡ ಮನಸ್ಸು ಮಾಡಿದ್ರೆ ಇಡೀ ವ್ಯವಸ್ಥೆನ ಬದಲಾವಣೆ ಮಾಡೋ ಶಕ್ತಿ ಇದೆ ನಿಮ್ಗೆ. ಈ ತಿಳುವಳಿಕೆ ಇರೋ ಕಾರಣಕ್ಕಾಗಿ ಈ ಪಾಯಿಂಟ್ ಹೇಳ್ತಾ ಇದ್ದೀನಿ ನಾನು. ನಾವು ಮೊದಲಿಗೆ ಪರಿಶಿಷ್ಟ ಜಾತಿ ಪಟ್ಟಿಗೆ ಬಂದಿದ್ದು ಯಾವಾಗ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನೆಹರು ಅವರು ಇದ್ದಾಗ ಹತ್ತೊಂಬತ್ತು ನೂರ ಐವತ್ತು. ಅದಕ್ಕಿಂತ ಮೊದಲು ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮನ್ನ ಡಿಪ್ರೆಸ್ಡ್ ಕ್ಲಾಸ್ ಲಿಸ್ಟ್ ಅಂತ ಹೇಳಿ ಮಾಡಿದ್ರು. ಈ ಹತ್ತೊಂಬತ್ತು ನೂರ ಎಪ್ಪತ್ತೈದು ಎಪ್ಪತ್ತಾರಲ್ಲಿ ದೇವರಾಜ ಅರಸು ಅವರ ಸಂದರ್ಭದಲ್ಲಿ ನಾವು ಸಮಾನಾಂತರ ಪದಗಳು, ಪರ್ಯಾಯ ಪದಗಳು ಮಾತ್ರ ಬಂದಿದ್ದು. ಈ ಎಚ್ಚರಿಕೆ ನಮಗಿರ್ಬೇಕು, ಈ ಜ್ಞಾನ ನಮಗಿರ್ಬೇಕು. ಅಂಥದ್ದನ್ನ ಸಹಿಸೋದಕ್ಕಾಗದೆ ಇವತ್ತು ನಮ್ಮನ್ನು ತೆಗೆದು ಹಾಕೋದಕ್ಕೆ ಹೊರಡ್ತಾರೆ ಅಂತ ಹೇಳಿದ್ರೆ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಬಿಡೋಣ. ಆ ಕಾರಣಕ್ಕಾಗಿ ನೀವು ಬಂಧುಗಳೇ, ನಾನು ವಿನಂತಿ ಮಾಡೋ ಕೊನೆಯ ಅಂಶ ಏನಂತಂದ್ರೆ, ಇವತ್ತು ನಾವು ಸಂಘಟಿತರಾಗಿರ್ಬೇಕಾಗ್ತದೆ. ಇವತ್ತು ಈ ವಿಚಾರ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆಯಲ್ಲಿದೆ, ಹೈಕೋರ್ಟ್ ನಲ್ಲೂ ವಿಚಾರಣೆಯಲ್ಲಿದೆ. ಈಗಾಗಲೇ ನಮ್ಮ ಪಾಂಡು ಹೇಳಿದಾಗೆ ಅಧ್ಯಕ್ಷರ ಹೆಸರಿನಲ್ಲಿ ನಾವು ಒಕ್ಕೂಟದಿಂದ ಅವ್ರೇನ್ ಮಾಡಿದ್ದಾರೆ, ಈ ಒಳ ಮೀಸಲಾತಿಯ ಕುತಂತ್ರ ಮಾಡಿ ಇದನ್ನೇನ್ ಮಾಡಿದ್ರು, ಈ ವರ್ಗೀಕರಣ ಅವೈಜ್ಞಾನಿಕವಾಗಿದೆ, ಇದು ಕಾನೂನಾತ್ಮಕವಾಗಿಲ್ಲ ಅಂತ ಹೇಳಿ ಅಧ್ಯಕ್ಷರ ಹೆಸರಿನಲ್ಲಿ ಹೈಕೋರ್ಟ್ ನಲ್ಲಿ ನಾವು ಪಿಟಿಷನ್ ಫೈಲ್ ಮಾಡ್ಕೊಂಡಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ ಪಿಟಿಷನ್ ನೋಟಿಸ್ ಮಾಡಿದೆ. ಇವತ್ತಿನವರೆಗೂ ರಾಜ್ಯ ಹಳೆ ರಾಜ್ಯ ಸರ್ಕಾರನೂ ಉತ್ತರ ಕೊಡಲಿಲ್ಲ, ಹೊಸ ರಾಜ್ಯ ಸರ್ಕಾರವೂ ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಆ ಕೇಸಿಗೆ ಬೇಕಾಗುವಂತ ಅಷ್ಟು ದುಡ್ಡನ್ನ ಮಾನ್ಯ ಅಧ್ಯಕ್ಷರೇ ಭರಿಸಿದ್ದಾರೆ. ಯಾವುದೇ ವ್ಯಕ್ತಿ ಹತ್ತು ರೂಪಾಯಿ ದುಡ್ಡನ್ನ ಕೇಸಿಗಾಗಿ ಕೋರ್ಟ್ಗಾಗಿ ಖರ್ಚು ಮಾಡಿಲ್ಲ. ಇದು ನಿಮ್ಗೆ ಮಾಹಿತಿ ಇರಬೇಕು. ಅಧ್ಯಕ್ಷ ಅರ್ಥ ಆಯ್ತಾ? ಯಾರೋ ಒಬ್ಬರು ಸ್ವಾಮೀಜಿ ನಮ್ಮವ್ರು ಫೋನ್ ಮಾಡಿ ಎಲ್ಲ ಜನರ ಮಧ್ಯೆ ಮೊನ್ನೆ ಸಭೆಯಲ್ಲಿ ಹೇಳ್ಬಿಟ್ಟಿದ್ದಾರೆ ಸರ್, ಬಾಗಲಕೋಟೆ. ಏನ್ ಹೇಳಿದ್ದಾರೆ, ಇಲ್ಲ ಈಗ ಇದನ್ನ ಕೇಸ್ ಗೆಲ್ಲೋದಕ್ಕಾಗಿ ನಾವು ಒಕ್ಕೂಟದ ಅಧ್ಯಕ್ಷ ಕಾರ್ಯ ಕಾರ್ಯದರ್ಶಿ ಅನಂತ ನಾಯಕ್ ಅವರಿಗೆ ಹತ್ತು ಲಕ್ಷ ರೂಪಾಯಿ ದುಡ್ಡನ್ನ ನಾನೇ ಕೊಟ್ಟಿದ್ದೀನಿ ಅಂತ ಒಬ್ರು ನಮ್ಮ ಸ್ವಾಮೀಜಿ ಹೇಳ್ಬಿಟ್ಟಿದ್ದಾರೆ. ಈಗ ನಮ್ಮ ಫೋನ್ ನಾವು ಇಶ್ಯೂ ಮಾಡ್ತಾ ಇದ್ದೀವಿ. ಇನ್ನೊಬ್ಬರು ಒಬ್ಬ ಯಾರೋ ರಾಜಕಾರಣಿ ಅವ್ರು ಹಂಗೇನೆ, ಏ ನಾನು ಐದು ಲಕ್ಷ ರೂಪಾಯಿ ದುಡ್ಡು ಖರ್ಚು ಮಾಡಿ ಈ ಕೇಸಿಗೆಲ್ಲ ಅಧ್ಯಕ್ಷರು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಯಾವುದೇ ಅಪಪ್ರಚಾರಗಳಿಗೆ ಕಿವಿ ಕೊಡಬೇಡಿ. ನಿಮ್ಮಿಂದ ಹತ್ತು ರೂಪಾಯಿನೂ ಬೇಕಾಗಿಲ್ಲ. ನಮ್ಮ ಕೋರ್ಟಿನ ಹೋರಾಟಕ್ಕೆ ಬೇಕಾಗುವಂತ ಅಷ್ಟೂ ದುಡ್ಡನ್ನ ನಮ್ಮ ರಾಜ್ಯಾಧ್ಯಕ್ಷರು ಭರಿಸ್ತೀವಿ ಅಂತ ಹೇಳಿದ್ದಾರೆ. ಅವರೇ ಜವಾಬ್ದಾರಿ ತಗೊಂಡಿದ್ದಾರೆ. ಹಾಗಾಗಿ ಅದನ್ನ ಅವರು ನಿರ್ವಹಣೆ ಮಾಡ್ತಾರೆ. ಆರನೇ ಪಾಯಿಂಟ್ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿರೋದೇನು? ಆರನೇ ಪಾಯಿಂಟ್ ಏನಂತ ಹೇಳಿದ್ರೆ ನಿಮ್ ಜೊತೆ ಹಂಚ್ಕೊಳ್ಬೇಕಾಗಿರೋದು, ಈಗ ಯಾವ ಸ್ಥಿತಿನಲ್ಲಿ ಈ ಕೇಸ್ ಇದೆ. ಈಗ ಆರನೇ ಪಾಯಿಂಟ್ ಅನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದು ನಿಮ್ಗೆ ಏನಂತಂದ್ರೆ, ಸುಪ್ರೀಂ ಕೋರ್ಟ್ ನಲ್ಲಿ ಈ ಕೇಸ್ ವಿಚಾರಣೆ ಬರ್ತಾ ಇದೆ. ಅಲ್ಲಿನೂ ಕೂಡ ನಾವು ಇನ್ಪ್ಲೀಡ್ ಆಗ್ಬೇಕಂತ ಹೇಳಿ ಒಂದು ಚರ್ಚೆ ಮಾಡಿದೀವಿ. ನಮ್ಮ ಕಾನೂನು ತಂಡ ಅದರ ಬಗ್ಗೆ ಕೆಲಸ ಮಾಡಿ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಹೋರಾಟವನ್ನು ನಾವು ಮುಂದುವರಿಸಬೇಕು. ಹೈಕೋರ್ಟ್ ನಲ್ಲಿ ನಮ್ಮ ರಿಟ್ ಪಿಟಿಷನ್ ಇರೋದ್ರಿಂದ ಅದರ ಕಾನೂನು ಹೋರಾಟವನ್ನು ಮುಂದುವರಿಸಬೇಕು. ಇವತ್ತು ರಾಜ್ಯ ಸರ್ಕಾರ ಬದಲಾಗಿದೆ.
ಮೊನ್ನೆ ಮಾನ್ಯ ಗುರುಗಳು ನಮ್ಮ ಲಿಂಬಾವಳಿ ಸಾಹೇಬರು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ನಿಯೋಗವನ್ನು ಆಹ್ವಾನ ಮಾಡಿದ್ರು. ಅವ್ರ ಜೊತೆ ಸಭೆ ಮಾಡಿದ್ವಿ. ನಮ್ಮ ಸಮುದಾಯದ ಲೀಡರ್ಗಳು ನಮ್ಮ ರುದ್ರಪ್ಪ ಲಮಾಣಿ ಅವರು, ಪ್ರಕಾಶ್ ರಾಠೋಡ್ ಅವರು, ನಮ್ಮ ಮಾನಪ್ಪ ವಜ್ಜಲ್ ಅವರು, ಕೃಷ್ಣ ನಾಯಕ್ ಶಾಸಕರು, ಆ ನಮ್ಮ ಮಂಜುಳಾ ಲಿಂಬಾವಳಿ ಮೇಡಮ್ ಅವರು ಸೇರಿದಂಗೆ ನಮ್ಮ ಶಾಸಕರೆಲ್ಲರೂ ಕೂಡ ಬಂದಿದ್ರು. ಮಾನ್ಯ ಸಿದ್ದರಾಮಯ್ಯನವರು ಬಹಳ ಉತ್ತಮವಾದಂಥ ಸಭೆಯನ್ನು ಸುಮಾರು ಎರಡು ತಾಸುಗಳ ಸಭೆ ಮಾಡಿದ್ರು. ಅವರು ನಮಗಿಂತ ಮುಂಚೆ ಕಾನೂನು ತಜ್ಞರನ್ನ, ಕಾನೂನು ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳನ್ನ, ಅಡ್ವೊಕೇಟ್ ಜನರಲ್ ಅವ್ರನ್ನೆಲ್ಲರೂ ಕೂಡ ಕರೆದು ಸಭೆ ಮಾಡ್ಕೊಂಡು ಬಂದಿದ್ರು, ಮಾಹಿತಿ ತಗೊಂಡು ಬಂದಿದ್ರು. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಕಳೆದ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ಮುಕ್ತಾಯಗೊಳಿಸಿಬಿಟ್ಟಿದ್ದಾರೆ. ಹಾಗಾಗಿ ಅವರು ಮುಕ್ತಾಯಗೊಳಿಸಿರೋದ್ರಿಂದ ಅದನ್ನು ರೀಓಪನ್ ಮಾಡುವಂತಹ ಪ್ರಶ್ನೆನೇ ಇಲ್ಲ, ಅದು ನಮಗೆ ಸಂಬಂಧಪಡದೇ ಇರುವಂತಹ ವಿಚಾರ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಹಾಗಾಗಿ ನಾವು ಆ ವಿಚಾರ ಕೈ ಹಾಕಲ್ಲ ಅಂತ ಹೇಳಿದ್ದಾರೆ. ಎರಡನೇದು, ಕಳೆದ ಸರ್ಕಾರ ಆಗಲೇ ಒಳ ಮೀಸಲಾತಿನ ವರ್ಗೀಕರಣ ಮಾಡಿ ಕೇಂದ್ರ ಸರ್ಕಾರಕ್ಕೆ ಬರೆದಿರೋದ್ರಿಂದ ನಾವು ಮತ್ತೆ ಅದನ್ನ ವರ್ಗೀಕರಣ ಮಾಡುವಂತ ಪ್ರಶ್ನೆನೇ ಬರೋದಿಲ್ಲ, ಹಾಗಾಗಿ ಅದು ನಮ್ಮ ಜವಾಬ್ದಾರಿ ಕೆಲಸ ಅಲ್ಲ ಅಂತೇಳಿ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿದ ಮೇಲೂ ಕೂಡ ಏನಾಗ್ತಾ ಇದೆ, ಅವರದೇ ಸಚಿವ ಸಂಪುಟದಲ್ಲಿರುವಂತಹ ಕೆಲವು ಸಚಿವರು ಏನ್ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಂತಂದ್ರೆ ಬಂಧುಗಳೇ, ಈಗ ನಾನು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಇರ್ಬೋದು, ನೀವು ಇನ್ನೊಂದು ಪಕ್ಷ ಇರ್ಬೋದು, ಅಥವಾ ಗುರುಗಳಿಗೆ ಯಾವುದೇ ಪಕ್ಷ ಇಲ್ಲ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದೇನಂತಂದ್ರೆ, ಚುನಾವಣೆ ಬಂದಾಗ ಪಕ್ಷವನ್ನೆಲ್ಲ ನೋಡ್ಕೊಳ್ಳೋಣ, ಸಮುದಾಯದ ಬಂದಾಗ ನಾವು ಸ್ವಲ್ಪ ಪಕ್ಷವನ್ನ ಜೆಂಡವನ್ನ ಬಿಟ್ಟು ನಮ್ಮ ಸಮುದಾಯದ ಅಜೆಂಡಕ್ಕಾಗಿ ನಾವೆಲ್ಲರೂ ಕೆಲಸ ಮಾಡೋಣ. ಯಾಕಂತಂದ್ರೆ ಬಹಳ ಮುಖ್ಯ ಇದೆ, ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ಒಗ್ಗಟ್ಟನ್ನು ಇವತ್ತು ಉಳಿಸ್ಕೊಳ್ಬೇಕಾಗ್ತದೆ. ನಾವು ಎರಡು ರೀತಿ ಹೋರಾಟವನ್ನು ಮಾಡಬೇಕು. ಒಂದು ಕಾನೂನು ಹೋರಾಟವನ್ನು ಮಾಡಬೇಕು, ಬೀದಿ ಹೋರಾಟವನ್ನು ಮಾಡಬೇಕು. ಬೀದಿ ಹೋರಾಟ ಮಾಡ್ಬೇಕಂತಂದ್ರೆ ನಮಗೆ ಅನೇಕ ಸಲ ಈ ಪಕ್ಷದ ರಾಜಕಾರಣವೇ ಅಡ್ಡಿ ಆಗ್ತಾ ಇದೆ. ಏ ಅವ್ರು ಕಾಂಗ್ರೆಸ್ನವರು, ಇವ್ರು ಬಿಜೆಪಿ ಅವರು, ಅವ್ರನ್ನ ಕಂಡ್ರೆ ಇವ್ರಾಗಲ್ಲ, ಇವ್ರನ್ನ ಕಂಡ್ರೆ ಎಷ್ಟು ದಿನ ಹೊಡೆದಾಡೋಣ, ಎಷ್ಟು ದಿನ ಗಲಾಟೆ ಮಾಡ್ಕೊತಾ ಇರೋಣ. ಸ್ವಲ್ಪ ಮನಸ್ಸು ತಿಳಿ ಮಾಡಿಕೊಂಡು ವಸ್ತುನಿಷ್ಠವಾಗಿ ನಾವಿರೋದಕ್ಕೆ ಪ್ರಯತ್ನ ಪಡೋಣ. ಹಾಗಾಗಿ ಪಕ್ಷನ ಇದನ್ನ ಸ್ವಲ್ಪ ಎಲ್ಲಾ ಕಾಲಕ್ಕೂ ಅಡ್ಡ ತರದೆ ನಾವು ಮಾಡೋಣ. ಚುನಾವಣೆ ಬಂದಾಗ ಅದ್ರ ಬಗ್ಗೆ ನೋಡ್ಕೊಳ್ಳೋಣಂತೆ. ಈಗ ನಾವು ಒಗ್ಗಟ್ಟು ಯಾಕಾಗ್ಬೇಕಂತಂದ್ರೆ, ನಾಳೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಅಥವಾ ಈಗ ಬೇರೆ ಸಮುದಾಯಗಳು ಅವರು ಇನ್ನೇನೇನು ಒತ್ತಡ ತಂತ್ರಗಳನ್ನು ಅನುಸರಿಸ್ತಾರಂತ ಹೇಳಿ ಗೊತ್ತಿದೆಯಾ ನಮ್ಗೆ ಯಾರಿಗಾದ್ರು? ಅದು ಗೊತ್ತಿಲ್ಲ. ಹಾಗಾಗಿ ನಾವು ಇವತ್ತು ಜಾಗೃತರಾಗಿರ್ಬೇಕಾಗ್ತದೆ ಒಂದು. ಇನ್ನು ಇದರಲ್ಲೇ ಎರಡನೇ ಪಾಯಿಂಟ್, ಸಬ್ ಪಾಯಿಂಟ್ ಏನಂತಂದ್ರೆ, ನಾವು ಬರೀ ಈ ಸದಾಶಿವ ಆಯೋಗದ ವಿಚಾರಕ್ಕೆ ಸಂಬಂಧಪಟ್ಟಾಗ ಅಷ್ಟೇನೆ ಇವತ್ತು ಒಗ್ಗಟ್ಟಾಗುವಂತ ಪ್ರಶ್ನೆ ಅಷ್ಟೇ ಅಲ್ಲ, ಇನ್ನೂ ಬೇರೆ ಪ್ರಶ್ನೆಗಳು ನಮ್ಮವಿದಾವೆ. ನೋಡಿ, ಹಟ್ಟಿ ಆಡಿ ತಾಂಡಗಳು ಇನ್ನೂ ಕಂದಾಯ ಗ್ರಾಮಗಳಾಗ್ಲಿಲ್ಲ, ಅವುಗಳಿಗಾಗಿ ನಾವು ಮತ್ತೆ ಮಾತಾಡ್ಬೇಕಾಗಿದೆ. banjara ನಿಗಮಕ್ಕೆ ದುಡ್ಡಿಲ್ಲ, ಬೋವಿ ನಿಗಮಕ್ಕೆ ದುಡ್ಡಿಲ್ಲ. ಈಗ ನಮ್ಮ ಯಲ್ಲಪ್ಪನವರು ಇಲ್ಲಿ ಕೂತಿದ್ದಾರೆ, ಅಲೆಮಾರಿ ನಿಗಮ ಅಂತ ಹೇಳಿ ಮಾಡಿದ್ದಾರೆ, ಅದಕ್ಕೆ ಅಧಿಕಾರಿಗಳನ್ನ ಸರಿಯಾಗಿ ಕೊಟ್ಟಿಲ್ಲ, ಐದಾರ ಅದಕ್ಕೆ ಇದನ್ನು ಕೊಡ್ಲಿಲ್ಲ. ಇಷ್ಟು ದೊಡ್ಡದ banjara ಸಮುದಾಯ ಇಡೀ ರಾಜ್ಯದೊಳಗಡೆ ಬಿಜೆಪಿ ತಿರಸ್ಕರಿಸಿ ಬಹಿಷ್ಕರಿಸಿ ತಾಂಡ ಬಚಾವ್ ಬಿಜೆಪಿ ಹಟಾವ್ ಅಂತ ಅಭಿಯಾನ ಮಾಡಿದ್ವಿ. ನಮ್ಮವರಿಗೊಂದು ಮಂತ್ರಿ ಕೊಡ್ಲಿ, ನಮ್ಮವರಿಗೊಂದು ಮಂತ್ರಿ ಕೊಡ್ಲಿ. ಇದನ್ನೆಲ್ಲ ನಾವು ಕೇಳಬೇಕಾಗುತ್ತೆ, ಪಕ್ಷಾತೀತವಾಗಿ ಕೇಳಬೇಕಾಗುತ್ತೆ. ಪಕ್ಷದ ಒಳಗಡೆ ಇದ್ದಾಗಲೂ ನಾವು ಕೇಳಬೇಕಾಗುತ್ತೆ. ನಮ್ಮ ನಿಗಮಗಳಿಗೆ ಅನುದಾನ ಇಲ್ಲ.
ಪೂರ ಇಲ್ಲ.
ನಿಗಮಗಳಿಗೆ ಅನುದಾನ ಇಲ್ಲ. ಐದು ಮೂರು ನಾಲ್ಕು ವರ್ಷಗಳಿಂದ ಅರ್ಜಿ ಹಾಕೊಂಡ್ರವ್ರಿಗೆ ಇವತ್ತೊಂದು ಸಣ್ಣ ಸೌಲಭ್ಯ ಕೊಡೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾವು ಈ ನಿಗಮಗಳನ್ನ ಬಲಪಡಿಸೋದಕ್ಕೆ ಮಾತಾಡಬೇಕಾಗಿದೆ. banjara ಅಕಾಡೆಮಿ ಅಂತ ಏನ್ ಮಾಡಿದ್ದಾರೆ, ಆ ಅಕಾಡೆಮಿಗೆ ಒಂದು ಕಚೇರಿ ಕೊಟ್ಟಿಲ್ರಿ, ಅದಕ್ಕೊಂದು ಸೆಕ್ರೆಟರಿ ರಿಜಿಸ್ಟರ್ ನೇಮಕ ಮಾಡಿಲ್ಲ, ಒಬ್ಬ ಒಳ್ಳೆ ಆಫೀಸರ್ ಒಂದರಲ್ಲಿ ಇಲ್ವಾ? ಈ ತರದ ಬೇಡಿಕೆ ನಮ್ಮ banjara ಭಾಷೆಗೆ ಸಾಂವಿಧಾನಿಕ ಮಾನ್ಯತೆ ಕೊಡಬೇಕಂತ ಹೇಳ್ತಾ ಇದ್ದಾರೆ, ಅದರ ಬಗ್ಗೆ ಚಕಾರ ಅಂತ. ಈ ಎಲ್ಲಾ ಪ್ರಶ್ನೆಗಳನ್ನ ಇತ್ಯರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಸಂಘಟನೆ, ಒಂದು ವೇದಿಕೆ ಬೇಕೋ ಬೇಡವೋ? ಬೇಕೋ ಬೇಡವೋ? ಅವ್ರು ಅದರಲ್ಲಿ ನಮ್ಮನ್ನು ಕರ್ಕೊಂಡಿಲ್ವೋ, ನಾವು ಅದರಲ್ಲಿ ಹೋಗಿಲ್ವೋ, ಈ ಚರ್ಚೆ ಅದು ಬೇಡ. ಆದ್ರೆ ನಮಗೆ ನಮ್ಮದೇ ಆದಂತ ಒಂದು ವೇದಿಕೆ ಬೇಕೋ ಬೇಡ? ಲಂಬಾಣಿಗಳಿಗೆ, ಬೋವಿಗಳಿಗೆ, ಕೊಚ್ಚರಿಗೆ, ಕೊರಮರಿಗೆ, ಅಲೆಮಾರಿಗಳಿಗೆ ಆ ವೇದಿಕೆ ಕರ್ನಾಟಕ ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಆಗ್ಬೇಕು. ಅದನ್ನ ರಾಜ್ಯ ಮಟ್ಟದಿಂದ ತಾಂಡ ಹಟ್ಟಿ ಆ ಮಟ್ಟಕ್ಕೆ ನಾವೆಲ್ಲರೂ ಕಟ್ಟಿ ವಿಸ್ತರಣೆ ಮಾಡಿ ಅದರ ನಾಯಕತ್ವ ನೀವು ತಗೊಳ್ಬೇಕೋ ಬೇಡವೋ? ಆ ಕಾರಣಕ್ಕಾಗಿ ನಾನು ನಿಮ್ಮನ್ನು ವಿನಂತಿ ಮಾಡ್ಕೊಳ್ಳೋದಂದ್ರೆ ಈ ಸಂಘಟನೆಯನ್ನ ಜೀವಂತ ಉಳಿಸಬೇಕಾಗಿದೆ, ಈ ಸಂಘಟನೆಯನ್ನ ಜೀವಂತ ಕಟ್ಟಬೇಕಾಗಿದೆ. ಎಲೆಕ್ಷನ್ ಬಂದಾಗ ನಲವತ್ತೆರಡು ಜನರನ್ನು ಇವತ್ತು ಸೋಲಿಸಿರ್ಬೋದು. ಇನ್ನೊಂದು ನೆನಪಾಡಿ ನಿಮಗೆ, ಎರಡ್ ಸಾವಿರದ ಹದಿನೇಳು ಹತ್ತೊಂಬತ್ತರಲ್ಲಿ ಅವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಅವತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ, ಅವತ್ತಿನ ಸಮಾಜ ಕಲ್ಯಾಣ ಸಚಿವರಾದಿಯಾಗಿ ನಮಗೂ ಮೋಸ ಮಾಡೋದಕ್ಕೆ ಅವರು ಪ್ರಯತ್ನ ಪಟ್ಟಿದ್ರು, ಹೌದಲ್ಲ? ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಎರಡ್ ಸಾವಿರದ ಹತ್ತೊಂಬತ್ತು ಫ್ರೀಡಂ ಪಾರ್ಕಿನ ಎದುರುಗಡೆ ತೀರ್ಮಾನ ಮಾಡ್ಕೊಂಡು ದೊಡ್ಡ ಹೋರಾಟ ಯಾರ ವಿರುದ್ಧ ಮಾಡಿದ್ವಿ? ಹೌದಲ್ವಾ? ಸಿದ್ದರಾಮಯ್ಯ ವಿರುದ್ಧ ಹೋರಾಟ ಮಾಡಿದ್ವಲ್ಲ. ಅವತ್ತು ಅವ್ರನ್ನ ಬೂದಿ ಬುದ್ಧಿ ಕಲಿಸಿ ಅವ್ರನ್ನ ಬೀದಿ ಕಲಿಸಿದ್ವೋ ಇಲ್ವೋ? ಹಾಗಾಗಿ ನಾವು ಪಕ್ಷಾತೀತವಾಗಿ ನಮ್ಮ ಸಮುದಾಯದ ಹಿತರಕ್ಷಣೆಗಾಗಿ ಕೆಲಸ ಮಾಡ್ತಾ ಇದ್ದೀವಿ. ಮುಂದೇನು ಮಾಡ್ಬೇಕಾಗತ್ತೆ, ಮುಂದೇನು ಮಾಡ್ಬೇಕಾಗುತ್ತೆ. ಪಕ್ಷದಲ್ಲಿ ಇದ್ರೆ ಪಕ್ಷದಲ್ಲಿ ಇದ್ದು ಹೋರಾಟ ಮಾಡಬೇಕು, ಪಕ್ಷದಲ್ಲಿ ಇಲ್ಲ ಅಂತಂದ್ರೆ ಪಕ್ಷದ ಹೊರಗಡೆ ಇದ್ದು ಸಮುದಾಯದ ಹಿತಕ್ಕಾಗಿ ನಾವೆಲ್ಲರೂ ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ನಾವು ನಮ್ಮ ಗುರುಗಳನ್ನ ಮುಂದೆ ಮಾಡಿಕೊಂಡು, ನಮ್ಮ ಸಮುದಾಯದಲ್ಲಿ ಅನೇಕ ಜನ ಗುರುಗಳಿದ್ದಾರೆ, ಅವರೆಲ್ಲರೂ ಮಾರ್ಗದರ್ಶನ ತಗೊಂಡು, ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳಂತೂ ಟ್ವೆಂಟಿ ಫೋರ್ ಇಂಟು ಸಮಯ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಸಮುದಾಯಗಳಿಗಾಗಿ ಅವ್ರ ಟೈಮ್ ಅನ್ನ ಅವ್ರ ಇದನ್ನ ಇಟ್ಟಿದ್ದಾರೆ. ನೋಡಿ, ನಿನ್ನೆ ರಾತ್ರಿ ಒಂಬತ್ತು ಗಂಟೆಗೆ ಚಿತ್ರದುರ್ಗದಿಂದ ಹೊರಟು ಇಡೀ ರಾತ್ರಿ ಜರ್ನಿ ಮಾಡ್ಕೊಂಡು ನಮಗಿಂತ ಮುಂಚೆ ಬಂದು ಕೂತಿದ್ದಾರೆ. ಅವರಿಗೆ ಸಮುದಾಯವನ್ನ ಕಟ್ಟುವಂತ ಅವಶ್ಯಕತೆ ಇವತ್ತು ಯಾರಿಗಂತ ಅನಿಸಿದೆ ಅದು ಆಗ್ತದೆ. ಎಪ್ಪತ್ತೇಳು ವರ್ಷದ ಈ ಯುವಕರು ನಮಗೆ ಯಾವ್ದಾದ್ರು ಊರಿಗೆ ಹೋಗ್ಬೇಕಂತ ನಮಗಿಂತ ಮುಂಚೆ ಟಿಕೆಟ್ ಮಾಡ್ತಾರೆ, ನಮಗಿಂತ ಮುಂಚೆ ಏ ಇಲ್ಲ ಬರ್ರಿ ಟಿ ಟಿ ಹೋಗ್ಬಿಡ, ಈ ರೀತಿಯ ಒಂದು ಹುಮ್ಮಸ್ಸನ್ನು ತರುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾನು ಕೊನೆಗೆ ನಿಮ್ಮಲ್ಲಿ ವಿನಂತಿ ಮಾಡೋದಂತಂದ್ರೆ, ನಮ್ಮ ಸಮುದಾಯದ ಭವಿಷ್ಯ ನಾವು ಇಲ್ಲಿ ಕೂತಿದೀವಲ್ಲ ನಮ್ಮ ಕೈಯಲ್ಲಿ. ನಾವು ನಿರ್ಲಕ್ಷ್ಯ ಮಾಡಿದ್ರೆ, ನಾವು ಮೈ ಮರೆತ್ರೆ ನಮ್ಮನ್ನ ತಿಗಣೆ ತಿಕ್ಕದಂಗೆ ತಿಕ್ಬಿಡ್ತಾರೆ, ನಮ್ಮನ್ನ ತಿಗಣೆ ತಿಕ್ಕದಂಗೆ ತಿಕ್ಬಿಡ್ತಾರೆ. ಕಾನೂನು ಇದೆ, ಕೋರ್ಟ್ ಇದೆ, ಬಾಬಾ ಸಾಹೇಬ್ ಕೊಟ್ಟಿರುವಂತ ಸಂವಿಧಾನ ಇದೆ ಅಂತ ಹೇಳಿ ಮೈ ಮರೆತು ನಿದ್ದೆ ಮಾಡಿರುವಂತಂದ್ರೆ ನಮ್ಮನ್ನು ಸಾಯಿಸ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಕೂತಿರೋರು ನಿಮ್ಗೆ ಗೊತ್ತಿರ್ಬೋದು, ತಮಿಳುನಾಡಿನಲ್ಲಿ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಲಂಬಾಣಿಗಳಿದ್ರು, ನಿಮ್ಮಳಿ ಸರ್ ಎಷ್ಟಿನಲ್ಲಿದ್ರು. ಯಾವಾಗ ಅವ್ರನ್ನ ಎಷ್ಟಿನಿಂದ ತೆಗೆದಿದ್ದಾರೆ ಅಂತ ಬೇರೆ ಗೊತ್ತಿಲ್ಲ, ಆ ಸಮುದಾಯಕ್ಕೆ ಗೊತ್ತಿಲ್ಲ, ತೆಗೆದಾಕಿದ್ದಾರೆ.
ಏನ್ ಮಾಡೋರು ನೀವು ತೆಗೆದಾಕ್ಬಿಟ್ರೆ ಆಮೇಲೆ ಕೋರ್ಟಿಗೆ ಹೋಗ್ತೀವಾ? ಆಮೇಲಿಂದ. ಹಾಗಾಗಿ ನಾವು ಜಾಗೃತರು ಟ್ವೆಂಟಿ ಫೋರ್ ಒಂಥರ ಮೈಯೆಲ್ಲ ಕಣ್ಣಾಗಿರ್ಬೇಕು. ಆ ರೀತಿ ಕೆಲಸವನ್ನು ಮಾಡೋಣ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಸಹಜ. ಏ ಅವನು ಸರಿ ಇಲ್ಲ, ಇವನು ಸರಿ ಇಲ್ಲ, ನಾನ್ ಸರಿ ಇಲ್ಲ, ಅವ್ನು ಉದ್ದಕ್ಕಿದ್ದಾನೆ, ನಾನು ಕರ್ರಗಿದ್ದೀನಿ, ಅವ್ನು ಬೆಳ್ಳಗಿದ್ದಾನೆ, ಅವ್ನು ತೆಳ್ಳಗಿದ್ದಾನೆ, ಈ ರೀತಿ ಬಂದೇ ಬರುತ್ತೆ. ತಲೆ ಕೆಡಿಸ್ಕೋಬೇಡಿ. ನಿಮ್ ವಿರುದ್ಧ ನೀವು ಮುಂದೆ ಮಾತಾಡ್ತೀರಾ, ನೀ ಏ ಅವನು ಹಂಗ್ ಮಾಡ್ದ ಹಿಂಗ್ ಮಾಡ್ದ ಅದು ಇದು ನಿಮ್ ಮೇಲೆ ಏನಾದ್ರು ಮಸಿ ಹಚ್ತಾರ, ಅವ್ನಿಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ನೀವು ಸಮುದಾಯಕ್ಕಾಗಿ, ಸಮುದಾಯದ ಹಿತರಕ್ಷಣೆಗಾಗಿ ಬೀದಿಗೆ ಬಂದಿರೋರಷ್ಟೇ. ಸಮುದಾಯದ ಹಿತರಕ್ಷಣೆಗೆ ಬಂದಾಗ ಒಬ್ರು ಒಳ್ಳೇದು ಹೇಳ್ತಾರೆ, ಇನ್ನೊಬ್ರು ಕೆಟ್ಟದ್ದು ಹೇಳ್ತಾರೆ. ರಾಜ್ಯ ಸಮಿತಿ ನಿಮ್ ಜೊತೆಗಿರ್ತದೆ. ತಾಲೂಕು ಸಮಿತಿಗಳನ್ನು ರಚನೆ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ, ಜಿಲ್ಲಾ ಸಮಿತಿಗಳನ್ನು ರಚನೆ ಮಾಡ್ಕೊಳ್ಳಿ, ಗ್ರಾಮ ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡ್ಕೊಳ್ಳೋದ್ರ ಮುಖಾಂತರ ಒಗ್ಗಟ್ಟಾಗಿರೋಣ. ನಾವೀಗ ನಾಲ್ಕು ವಿಭಾಗದ ಸಭೆ ಮಾಡಿದ್ದೀವಿ. ಬೆಳಗಾಂ ಆಯ್ತು, ಹುಬ್ಳಿ ಆಯ್ತು, ದಾವಣಗೆರೆ ಆಯ್ತು, ಇವತ್ತು ನಿಮ್ ಜೊತೆಗಿದೆ. ಇನ್ನು ಮೈಸೂರು ವಿಭಾಗದ ಒಂದು ಸಭೆ ಮಾಡೋದಕ್ಕೊಂದು ಪ್ರಯತ್ನ ಮಾಡ್ತಾ ಇದೀವಿ. ಆ ಸಭೆ ಮುಗಿದ ಮೇಲೆ ಮತ್ತೆ ಬೆಂಗಳೂರಿನ ವಿಭಾಗದ ಒಂದು ಸಭೆ ಮಾಡ್ತೀವಿ. ಆ ನಂತರದಲ್ಲಿ ಮತ್ತೆ ರಾಜ್ಯ ಮಟ್ಟದ ಇನ್ನೊಂದು ಸಭೆ ಮಾಡಿ ಸಮಾಲೋಚನೆ ಮಾಡ್ತಾ ಇರೋಣ. ನೇರ ರೊಟೇಷನ್ ಇದು. ಒಕ್ಕೂಟದ ಸಭೆಗಳು ಮೇಲ್ಮಟ್ಟದಲ್ಲಿ, ಕೆಳಮಟ್ಟದಲ್ಲಿ, ತಳಮಟ್ಟದಲ್ಲಿ, ಹೀಗೆ ಅದು ತಿರುಗ್ತಾ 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 ಇದ್ರ ಸಂಘಟನೆ ಗಟ್ಟಿಯಾಗಿ ಕಟ್ಟೋಣ ಅಂತ ಹೇಳ್ತಾ, ಇವತ್ತು ನಮ್ಮ ಎದುರುಗಡೆ ಸವಾಲುಗಳು ಜಾಸ್ತಿ ಇದಾವೆ, ಜವಾಬ್ದಾರಿ ಜಾಸ್ತಿ ಇದೆ. ಈ ಸವಾಲಿನ ಜವಾಬ್ದಾರಿಯನ್ನ ಹೊರಬೇಕಾಗಿರೋದು ಬರೀ ನೌಕರರು ಹೊರಕ್ಕಾಗಲ್ಲ, ಬರಕ್ಕಾಗಲ್ಲ ಅವ್ರಿಗೆಲ್ಲ. ಇತಿಮಿತಿಗಳು, ಕೊರತೆಗಳಿದಾವೆ ಅವರಿಗೆಲ್ಲ. ನಮ್ಮ ವಿದ್ಯಾರ್ಥಿಗಳು ಬರೋಕ್ಕಾಗಲ್ಲ, ಅವ್ರು ಓದ್ಬೇಕು, ಅವ್ರು ಉನ್ನತ ಸ್ಥಾನಗಳಿಗೆ ಬರಬೇಕು. ನಾವು ಯಾರು ನಾಳೆ ಜನರ ಮಧ್ಯೆ ಸಂಘಟನೆ ಲೀಡರ್ಗಳಾಗಿ ಓಡಾಡ್ತಾ ಇದೀವಿ, ನಮ್ಮ ಮೇಲೆ ಈ ಜವಾಬ್ದಾರಿ ಜಾಸ್ತಿ ಇದೆ. ಇದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಕೊನೆಯ ಮಾತು ಮುಗಿಸ್ಬಿಡ್ತೀನಿ. ನಮ್ಮ ರೇವನಾಯಕ್ ಬಹಳ ಹಿರಿಯರು, ಬಹಳ ಎಚ್ಚರಿಕೆ ಒಂದು ಮಾತನ್ನು ನಮ್ಗೆ ಸಂದೇಶ ಕೊಟ್ಟಿದ್ದಾರೆ. ಏನ್ ಸಂದೇಶ ಹೇಳಿದ್ರು ಗೊತ್ತಾ? ನಾಳೆ ತಾಲೂಕ್ ಪಂಚಾಯತಿ, ಗ್ರಾಮ ಗ್ರಾಮ ಪಂಚಾಯತಿ, ಏನ್ ಜಿಲ್ಲಾ ಪಂಚಾಯತಿ ಬರ್ತಾ ಇದಾವೆ, ಅಲ್ಲಿ ನಾವು ಲಂಬಾಣಿ, ಬೋವಿ, ಕೊರ್ಚ, ಕೊರ್ಮ ಈ ಅಲೆಮಾರಿ ತೊಂಬತ್ತೊಂಬತ್ತು ಸಮುದಾಯಗಳು ಎಚ್ಚರಿಕೆಯಿಂದ ಜಾಗೃತಿಯಿಂದ ಕೆಲಸ ಮಾಡಬೇಕು ಅನ್ನುವಂಥ ಸಂದೇಶ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇದು ಸೂಕ್ಷ್ಮ ಇದು ಅರ್ಥ ಮಾಡ್ಕೊಳ್ಳಿ, ಈ ಸೂಕ್ಷ್ಮ ಅರ್ಥ ಮಾಡ್ಕೊಳ್ಳಿ. ನಮ್ಮ ಶಕ್ತಿ ಕೀ ಅಂತ ಹೇಳಿದ್ರಲ್ಲ ಅವರು, ಜಿಲ್ಲಾ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ, ತಾಲೂಕ್ ಪಂಚಾಯತಿಯಲ್ಲಿ, ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ, ಹೈಕೋರ್ಟ್ ಅಲ್ಲಿ, ತಾಲೂಕ್ ಕೋರ್ಟ್ಗಳಲ್ಲಿ, ಡಿಸ್ಟ್ರಿಕ್ಟ್ ಕೋರ್ಟ್ಗಳಲ್ಲಿ, ಡಿ ಸಿ ಆಫೀಸು, ತಾಲೂಕು ಎಲ್ಲ ಆಫೀಸಲ್ಲಿ ನಾವಿರ್ಬೇಕು. ಎಲ್ಲಾದ್ರೂ ಒಂದು ಸಣ್ಣ ಸಮಸ್ಯೆ ಆಗ್ತದೆ, ಯಾರಲ್ಲಿ ನಮ್ಮವರು ನಾನಿದ್ದೀನಿ, ನಮ್ಮವರ ಹಿತರಕ್ಷಣೆಗಾಗಿ ನಿಲ್ಲೋ ರೀತಿಯ ಒಂದು ಸೈನಿಕರ ಪಡೆಯನ್ನು ನಾವು ನಮ್ಮ ಸಮುದಾಯ ರಕ್ಷಣೆಗಾಗಿ ಕಟ್ಟಬೇಕಾಗಿದೆ.